Railway station ಅಂತೂ ಓಪನಿಂಗ್ ಆಯ್ತು ಸರ. ರೈಲು ಕೂಡ ಓಡಾಡಕತ್ತಿ ಈಗ ಒಂದು 3 ಡೇಸ್ ಆಯ್ತು ಇವಾಗ.
ಹೌದೌದು
ನಿಮ್ಮ ಏನು ಅನಿಸ್ತದೆ ಸರ್ ಇದನ್ನೆಲ್ಲ ಈಗ ನೋಡಕತ್ತಿರಲ್ಲ, ನಿಮ್ಮದು ಒಂದು ಕನಸಾಗಿತ್ತಿದು.
ಹೌದೌದು.
ನಿಮ್ದು ಅಷ್ಟೇ ಅಲ್ಲ, ಈ ನಮ್ಮ ಭಾಗದ ತಾಲೂಕಿನ ಜನರಿಗೆ ಇದು ರೈಲು ಒಂದು ಕನಸಾಗಿತ್ತು, ಇವತ್ತಿನ ದಿವಸ ನನಸಾಗಿದೆ. ಇದ್ರ ಬಗ್ಗೆನೂ ನಿಮಗೆ ಭಾಳಷ್ಟು ಮಾಹಿತಿ ಗೊತ್ತಿದೆ ಅಂತ ಅನ್ಕೋತೀನಿ. ನೀವು ಒಂದಷ್ಟು ಸ್ಟ್ರೈಕ್ಗಳನ್ನು ಕೂಡ ಹಿಂದಕ್ಕೆ ನೀವು ನಿಮ್ಮ ಸ್ನೇಹಿತರು ನೀವು ಸೇರ್ಕೊಂಡು ಮಾಡಿದ್ರಿ. ಈಗ ಏನು ಅನ್ನಿಸ್ತಾ ಇದೆ ಸರ್ ಇದು?
ಈ ಭಾಗದೊಳಗೆ ಫಸ್ಟ್ ಆಫ್ ಆಲ್ 1996 ಏನು ಸರ್, 96ರೊಳಗೆ ನಮ್ಮ ಸಮಾನ ಮನಸ್ಕರ ಗೆಳೆಯರ ಬಳಗ ಸೇರಿ ಕನ್ನಡ ಕ್ರಿಯಾ ಸಮಿತಿ ಅಂತಂದು ಮಾಡಿದ್ವಿ.
ಹ್ಞೂ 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 ಹ್ಞೂ
ಶರಣಪ್ಪ ವಡ್ಡಿಗೇರಿ ಅವ್ರ ನೇತೃತ್ವದೊಳಗೆ ಒಂದು ತಹಸೀಲ್ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡಿದ್ವಿ. ಅದಾಗ ರವೀಂದ್ರ ಬಾಕಳೆಯವರಿದ್ದ, ಮನೋಹರ್ ಕಮ್ಮಾರಿದ್ದ. ಆಗ ಸಮಾನ ಮನಸ್ಸು ಸೇರಿ ಒಂದು ಸಾಂಕೇತಿಕವಾಗಿ ಒಂದು ದಿವಸದ ಧರಣಿ ಸತ್ಯಾಗ್ರಹ ಮಾಡಿದ್ವಿ ನಾವು.
ಹ್ಞೂ
ಅದು ಅದರಿಂದನೇ ಅದು ಅಲ್ಲಿಂದಲೇ ಸ್ಟಾರ್ಟ್ ಆಯ್ತು. ಇದು ಏನೋ railway ಹೋರಾಟ ಸಮಿತಿಗಳು ಹಾಗೆ ಹೀಗೆ ಆಗಿದ ನಂತರ ಇದು ಭಾಳ ದಿವಸದ ಕನಸಾಗಿತ್ತು. ಈ ಭಾಗಕ್ಕೆ ಆಗಿದ್ದು ದೊಡ್ಡ ಪುಣ್ಯ, ನಮ್ಮೆಲ್ಲರ ಪುಣ್ಯ.
ದೊಡ್ಡ ಪುಣ್ಯ ನಮ್ಮದು. ಹಾಂ ಹಾಂ ಸರ್.
ನಾವು ಅದನ್ನು ಪಡ್ಕೊಂಡಿವಿ ಏನು
ಹ್ಞೂ ನಿಮ್ಮ ಎಲ್ಲರ ಹೋರಾಟದ ಫಲವಾಗಿ ಇವತ್ತಿನ ದಿವಸ ನಾವು ರೈಲಿನಲ್ಲಿ ಓಡಾಡೋಕೆ ಅವಕಾಶ ಸಿಕ್ತು ಸರ್ ಇವಾಗ.
ಫಲವಾಗಿ. ಹಾಂ, ಪಕ್ಷಾತೀತವಾಗಿ ಇಲ್ಲಿ ಸಿಕ್ತು. ಏನು
ಹಾಂ ಸರ್. ಸರ್ ಏನು ಹೇಳ್ತೀರಿ ಮತ್ತೆ ಇದ್ರ ಬಗ್ಗೆ? ನೀವು ಇಲ್ಲಿ ನೀವು ನಿಮ್ಮ ಹೊಲನೂ ಇತ್ತು ಅಂತ ಹೇಳ್ತಿದ್ರಿ, ಆಮೇಲೆ ನಮ್ಮ ಸ್ನೇಹಿತರು ಇವರು ಕೂಡ ಅವ್ರದ್ದು ಹೊಲ ಹೋಗೈತಿದ್ರಾಗ.
ನಮ್ಮ ರಮೇಶ್ ಸರ್ದು ಹೊಲ, ನಮ್ಮ ರಮೇಶ್ ಸರ್ ಹೊಲಕ್ಕೆ ನಾವು ಬರ್ತಿದ್ವಿ.
ಖಂಡಿತ ಸರ್. ಹಾಂ
ಅವ್ರ ತಂದೆಯವ್ರು ನಮ್ಗೆ ಬಿಳಿಜೋಳ ಸೊಪ್ಪಿ ಕೊಡ್ತಿದ್ರು, ಏನು ದಾನವಾಗಿ ಕೊಟ್ಬಿಡ್ತಿದ್ರು.
ಹ್ಞೂ
ನಾವು ಅವ್ರ ಮನೆ ಗುರುಗಳು, ಏನು
ಅವಾಗ.
ಹ್ಞೂ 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 ಓಹೋ ಹಿಂಗ.
ಹಾಂ, ಅವ್ರ ಮನೆ ಗುರುಗಳು ನಾವು.
ಹ್ಞೂ ಸರ್.
ಹಿಂಗಾಗಿ ಅವಾಗೆಲ್ಲ ಭಾರಿ ಅನ್ಯೋನ್ಯ ಸಂಬಂಧ ಇತ್ತು.
ಹಾಂ
ಸಂಕಟೀರ್ಸ್ ಫ್ಯಾಮ್ಲಿ ಅಂದ್ರೆ ಅದು ಭಾವನಾತ್ಮಕ ಸಂಬಂಧ, ಎಸ್ಪೆಷಲಿ ಸ್ವಾಮಿಗಳು ಮಾತ್ರ.
ಹ್ಞೂ ಸರ್. ಹೌದು.
ಏನು
ಹಾಂ ಹಾಂ
ಸ್ವಾಮಿಯರಿಗೆ ನಮಗೆ
ಏನು ಅವರು ವರ್ಷ ವರ್ಷ ಏನಂದ್ರೆ ಇಲ್ಲಿ ಯಾವ್ದಾರ ಪೂಜೆ ಗೀಜೆ ಮಾಡಿದ್ರೆ ನಮ್ಮನ್ನು ಕರ್ತಿದ್ರು, ನೈವೇದ್ಯ ಕೊಡ್ತಿದ್ರು, ಏನು ಊಟ ಮಾಡಿಸಿದ್ರು.
ಹಾಂ ಹ್ಞೂ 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 ಹಾಂ
ಇವ್ರ ತಂದೆಯರ ಬಗ್ಗೆ ನಮ್ಗೆ ಭಾಳ ಅಭಿಮಾನ.
Okay sir. Okay.
ಮತ್ತು ಇವೆಲ್ಲ ಫ್ಯಾಮ್ಲಿ ಒಳಗೆ ಇವ್ರದ್ದು ಕೂಡ, ನಮ್ಮ ಸರ್ದು ಕೂಡ ಇಲ್ಲಿ ಹೊಲ ಹೋಗೈತೆ.
ಮುಂದೆ ಬರುತ್ತೆ ಇಲ್ಲೇ.
ಹಾಂ
ಎಲ್ಲ ಮುಂದೆ ಈ ಭಾಗದೊಳಗೆ ನಾ ಸಾಕಷ್ಟು ಅಡ್ಡಾಡೀನಿ, ದನ ಕಾದೀನಿ, ಮೇವು ತೊಗೊಂಬಂದೀನಿ ಇಲ್ಲೆಲ್ಲ.
ಹ್ಞೂ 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 ಇಲ್ಲಿ ರೀ
ಹೌದು, ಈ ಭಾಗದೊಳಗೆ ನಾನು ಸಾಕಷ್ಟು ಅಡ್ಡೀನಿ. ಇಲ್ಲಿ ಇಲ್ಲಿ ಉಳಿದಿಲ್ಲ ಅಡ್ಡಾಡ್ಲಾರ ಜಾಗ ಯಾವುದು.
ನೀವು ದನಕ್ಕೆ ಮೇವು ಮಾಡ್ಕೊಂಬರಕ್ಕೆ ಬರ್ತಿದ್ದೀರಿ ಇಲ್ಲಿ ಈ ಜಾಗದಾಗ.
ಹೌದು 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 ಹೌದು.
ಇವೆಲ್ಲ ಹೊಲ ಇವು.
ಹೊಲ ಪೂರ ಹೊಲ ಎಲ್ಲ ಎರಿ ಫುಲ್ಲು ಸಿಕ್ಕಾಪಟ್ಟೆ ಮೇವು ಸಿಗ್ತಿತ್ತು ಇಲ್ಲಿ.
ಹಾಂ ಹಾಂ ಹಾಂ
ಹಾಂ, ಮತ್ತು ಅಷ್ಟೇ ಫಲಪ್ರದವಾಗಿ ಬೆಳೆಗಳು ಬೆಳೀತಾಯಿದ್ರು ಇಲ್ಲಿ.
ನೀವು ಶಾಲೆಗೆ ಹೋಗಿದ್ರಿ ಅವಾಗ ಸಣ್ಣ?
ಹೌದು, ಸಾಲಿಗೆ ಹೋಗ್ಬೇಕಾರೆ ಮುಂಜಾನೆ ಕೆಲಸ ಮಾಡಿ ನಮ್ಮ ಮಧ್ಯೆ ಮುಂಜಾನೆ 5ಕ್ಕೆ ಎದ್ದು ಬಂದು ಮೇವು ತೊಗೊಂಬಂದು ಶಾಲೆ ಹೋಗ್ತಿದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೂಟಿ ಟೈಮ್ನ್ಯಾಗ ಆಕಳ ಕಾಯಕ್ಕೆ ಬರ್ತಿದ್ವಿ ಇಲ್ಲಿ ಈ ಭಾಗದೊಳಗೆ, ಈ ಜಾಗದಾಗ.
ಇಲ್ಲಿ ದನ ಮೇಯ್ಸ್ಕೊಂಡು ಹೋಗ್ಬೇಕು.
ಹೌದು, ಬರೀ ಇಲ್ಲಿ ಹೆಂಗೆ ಅವೆಲ್ಲರೂ ಹೊಲ ಇರ್ತಿದ್ವಲ್ಲ, ಅವರು ಬದು ಎಲ್ಲ ಹೊಲ ಸರಿ, ಎಲ್ಲ ಇವು ಅಡವಿ ಅದು ಅಷ್ಟು ಇದು.
ಎಲ್ಲಿ ಮೇಯಿಸ್ತಿದ್ರಿ ಸರ್? ಇದೇ ನೀವು ಹಳ್ಳಿ ಆಗ್ಯಾವಲ್ಲ ಓಸು ಇಲ್ಲೇ ಹೊಲ ಇವು. ಹ್ಞೂ
ಏನು ಅಲ್ಲಿಂದ ಹಿಡಿದು ಅಲ್ಲಿ ಮಟ್ಟ ಅಡವಿ ಅಷ್ಟು.
ಹ್ಞೂ
ಏನು
ಅಂಥ ಜಾಗ ಇವತ್ತಿನ ದಿವಸ rail ಆಯಿತು.
ಇವತ್ತಿನಲ್ಲಿ railway ಒಂದು ಆಗಿದ್ದು ನಮ್ಮೆಲ್ಲರ ಪುಣ್ಯ.
ಹ್ಞೂ ಹ್ಞೂ
ಈ ಭಾಗಕ್ಕೆ ಬಹುದಿನದ ಕನಸಿದು. ಏನು
ಅನ್ಸುತ್ತೆ ಸರ್.
ನಿಜಕ್ಕೂ ಇದು ಒಂದು ಅದ್ಭುತ ಸಂಗತಿ ಅಂದ್ರೆ ತಪ್ಪಾಗಲಾರ್ದು.
ಹ್ಞೂ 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 ಹ್ಞೂ
ಇವತ್ತು ಹಿರಿಯರು ಉಮೇಶ್ ಸರ್ ಅಂತವರು, ನಮ್ಮ ಶ್ರೀಯುತ ನಮ್ಮ ಮಾವನರಾದಂಥ ಶರಣಪ್ಪ ವಡಗೇರಿ ಆಗಿರ್ಬೋದು, ಹಿರಿಯರು ರವೀಂದ್ರ ಬಾಕಳೆಯವರಾಗಿರ್ಬೋದು, ಹಿರಿಯರು ಮಾಡಿದಂಥ ಹೋರಾಟದ ಫಲವಾಗಿ ಇವತ್ತು ನಾವು ಯುವಕರು ಅದನ್ನು ಅನುಭವಿಸತಕ್ಕ ಒಂದು ಫಲ ಸಿಕ್ಕಿದೆ ನಮಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಇವತ್ತು ಬೇರೆ ಕಡೆ ಎಲ್ಲ ನೋಡಿದ್ದೀವಿ, ಇಲ್ಲಿಂದ ಹುಬ್ಳಿಗೆ ಹೋಗ್ಬೇಕಾಯ್ತಂದ್ರೆ ಸಾಕಷ್ಟು ಖರ್ಚು ವೆಚ್ಚಗಳಿರ್ತಾವೆ ಅಥವಾ ಅದು ಸಮಯ ಸಾಕಾಗದೇ ಇರ್ಬೋದು.
ಹ್ಞೂ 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 ಸರ್.
ಅದೇ ರೀತಿಯಾಗಿ ವಾಣಿಜ್ಯಕ್ಕೂ ಕೂಡ ಇದು ಒಂದು ಸಹಾಯ ಆಗುತ್ತಂತ.
ಹಾಂ
ಈಗ ಕುಷ್ಟಗಿ ಭಾಗದಲ್ಲಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ವ್ಯಾಪಾರಕ್ಕಾಗಿರ್ಬೋದು ಅಥವಾ ವಾಣಿಜ್ಯಕ್ಕಾಗಿರ್ಬೋದು ಹುಬ್ಳಿ ಬೇರೆ ಬೇರೆ ಸ್ಥಳಗಳಿಗೆ ಹೋಗೋಕೆ ಅವ್ರಿಗೆ ಅನಾನುಕೂಲ ಇತ್ತು ಅಥವಾ ಕಷ್ಟ ಇತ್ತು, ಬಸ್ಸಿಗೆ ಹೋಗ್ಬೇಕಾಗ್ತದೆ.
ಹ್ಞೂ
ಈಗ ಏನಾಯ್ತಂದರೆ ಅತ್ಯಂತ ಕಡಿಮೆ ದರದಲ್ಲಿ ಆಗಿರ್ಬೋದು, ತಮ್ಮ ಕೆಲಸಗಳಿಗೆ ಹಾಸ್ಪಿಟ್ಲ್ ಆಗಿರ್ಬೋದು, ಬೇರೆ ಕಾಲೇಜುಗಳಿಗಾಗಿರ್ಬೋದು, ಈ ರೀತಿ ಹೋಗಲಿಕ್ಕೆ ಕುಷ್ಟಗಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನಗಳಿಗೆ ಆಗಿರ್ಬೋದು, ಯುವಕರಿಗೆ ಆಗಿರ್ಬೋದು, ಎಲ್ಲರಿಗೂ ಒಟ್ಟಾರೆಯಾಗಿ ತುಂಬ ಅನುಕೂಲ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು.
ಓಕೆ.
ಸೊ
ಏನು ತಮ್ಮದು ಹೊಲನೂ ಹೋಗೈತಂತಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳ್ರಿ.
ಹೌದು ಸರ್, ಈ ಟ್ರೈನಿಗೆ ಸಾಕಷ್ಟು ರೈತರ ಹೊಲಗಳು ಕೂಡ ಹೋಗಿದ್ದಾವೆ. ಅದರಲ್ಲಿ ನಮ್ಮದು ಕೂಡ 1 ಎಕರೆ 31 ಗುಂಟೆ ಇತ್ತು, ಅದು ಕೂಡ ಹೌದೌದು ನಮ್ಮದು ಕೂಡ ಸರ್ 1 ಎಕರೆ ಸಮಥಿಂಗ್ ಸ್ವಲ್ಪ ಹೋಗಿದೆ ಸರ್.
ಹಾಂ, ನಿಮ್ಮದು ಹೊಲ ಹೋಗೈತೆ? ಹಾಂ, ಎಷ್ಟು ಎಕರೆ ಹೋಗೈತೆ ಸರ?
ಅದು ಆ ಕಡೆ ಈ ಕಡೆ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿದೆ.
ಹಾಂ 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 ಹಾಂ
ಇರಲಿ, ಪರವಾಗಿಲ್ಲ. ನಮಗೆ ಎಲ್ಲ ಖುಷಿ ಏನಪ್ಪ ಅಂದರೆ ನಮ್ಮ ಭಾಗಕ್ಕೆ, ನಮ್ಮ ಕುಷ್ಟಗಿಗೆ ಇಷ್ಟು ವರ್ಷಗಳ ನಂತರ ನಾವು ಕೂಡ ಕನಸು ಕಂಡಿದ್ದಿಲ್ಲ.
ಹಾಂ ಹಾಂ
ನಾವು ನಮ್ಮ ಮಕ್ಳ ಕಾಲಕ್ಕೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ವಿ, ಆದ್ರೆ ನಾವೇ ಅದರಲ್ಲಿ ಓಡಾಡ್ತೀವಿ ಅಂತ ಈಗ ಅದು ಒಂದು ಭಾಳ ಖುಷಿಯಾಗೈತಿ. ಹೊಲ ಹೋಗೋದು ಇರುತ್ತೆ, ಅದು ಅದಕ್ಕೆ ಏನು ಇದನ್ನು ಕೊಟ್ಟಿರ್ತಾರೆ ಸರ್ಕಾರದವರು ಪರಿಹಾರವನ್ನು ಒದಗಿಸಿದ್ದಾರೆ, ಆ ಮಾತು ಬೇರೆ. ಆದ್ರೆ ಇದು ಮಾತ್ರ ನಿಜಕ್ಕೂ ಎಲ್ಲರೂ ಸಂತೋಷ ವ್ಯಕ್ತಪಡ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು.
Okay sir, okay, thank you.
ಧನ್ಯವಾದ.
ಇದು ನೋಡ್ರಿ, ಎಲ್ಲ ಓಲ್ಡ್ ಸಿಸ್ಟಮ್,
ಹೌದು ರೀ, ಹೌದು ಹೌದು ಹೌದು.
ಓಲ್ಡ್ ಸಿಸ್ಟಮ್ ಇದೆ. ಅಂದ್ರೆ ಗಟ್ಟಿಮುಟ್ಟಿ ಜಾಸ್ತಿ ಇವು.
ಹಾಂ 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 ಮಾಡಿ.
ಕೊಟ್ಟಲ್ಲ ಪೆನ್ಷನ್ ಐತ್ರಿ, ಪೆನ್ಷನ್ ಕೊಟ್ಟಿಲ್ಲ.